ಬೇಲೂರು ತಾಲೂಕಿನ ಗಡಿಭಾಗದ ಮೂರೇಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಹಗಲು ದರೋಡೆ ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ದಿನೇಶ್, ಗಂಗರಾಜು, ಗುಲಾಬಿ ಮತ್ತು ರಾಜಮ್ಮ ಎಂಬುವರ ಮನೆಗಳ ಹಿಂಬದಿಯ ಬಾಗಿಲುಗಳನ್ನು ಮುರಿದು ಅಪರಿಚಿತ ಕಳ್ಳರು ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಘಟನೆ ನಡೆದಾಗ ಮನೆಯವರೆಲ್ಲರೂ ತೋಟದ ಕೆಲಸಕ್ಕೆ ಹೋಗಿದ್ದ ಸಂದರ್ಭವನ್ನ ದುರ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ. ಇದಕ್ಕೂ ಮುನ್ನ ಗುರುವಾರ ನಾಗರಾಜ್ ಎಂಬುವರ ಮನೆಗೆ ನುಗ್ಗಿದ ಕಳ್ಳರು ಚಿನ್ನ ಸಿಗದೆ ಖಾಲಿ ಹಿಂತಿರುಗಿದ್ರು. ಹಗಲು ಕಳ್ಳತನಗಳ ಸರಣಿ ಪ್ರಕರಣಗಳಿಂದ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿತ್ತು. ಗ್ರಾಮಗಳಲ್ಲಿ ಬೀಟ್ ವ್ಯವಸ್ಥೆ ಬಲಪಡಿಸಬೇಕೆಂದು ಸ್ಥಳೀಯರು ಆಗ್ರಹಿಸಲಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಅರೆಹಳ್ಳಿ ಪಿಎಸ್ಐ ಶೋಭಾ ಭರಮಣ್ಣ ಅವರು ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರ ಸಹಾಯದಿಂದ ಶೋಧ ಕಾರ್ಯವನ್ನ ನಡೆಸುತ್ತಿದ್ದಾರೆ.
ಇರಲಿಲ್ಲ, ಅರಳಿಗೆ ಹೋಗಿದ್ವಿ. ಅವತ್ತು ಏಣಿ ಆ ಕಡೆ ಇಟ್ಟಿದಾಗ ಕೆಳಗಡೆ ಏಣಿಂದ ಮನೆ ಮೇಲೆ ಹತ್ತಿ ಕೆಳಗೆ ಇಳದು ಇಳಿದ್ಬಿಟ್ಟು ಆಮೇಲೆ ನಾವು ಕೂಡಿಟ್ಟ ಹಣ ಎಲ್ಲನೂ ತಗೊಂಡೋಗಿರೋದು ಮೂವತ್ತು ಸಾವಿರ ರೂಪಾಯಿ ತಗೊಂಡೋಗಿ ಮ ಏನು ಬಿಟ್ಟಿಲ್ಲ ಒಳಗಡೆ, ಎಲ್ಲನೂ ತೆಗೆದು ಎಲ್ಲ ಇದು ಮಾಡಿಬಿಟ್ಟು ಎಲ್ಲ ಡೋರೆಲ್ಲ ಒಡೆದಾಕಿದ್ದಾರೆ ಬೀರಿಂದು. ಆಮೇಲೆ ಅದಕ್ಕೆ ಈಗ ಏನಿದ್ರು ಪೊಲೀಸ್ನವರೇ ಕ್ರಮ ತಗೋಬೇಕು.
ಒಬ್ಬೊಬ್ರು ಹೆಣ್ಣೆಂಗಸ್ರು ಇರೋದು ಎಲ್ಲ. ಮುಂಚೆ ಆದರೆ ಅಧಿಕಾರಿಗಳು ಬೀಟಿಗೆ ಅಂತ ಬರೋರು ಸರ್, ಇವಾಗ ಅವರು ಬರಲ್ಲ. ಇಲ್ಲಿ ಹಳ್ಳಿ ಕಡೆ ಎಲ್ಲ ಬಂದು ಇದು ಮಾಡೋರು. ಈಗೊಂದು ಐದಾರು ವರ್ಷದಿಂದ ಒಬ್ಬರು ಬರಲ್ಲ ಇಲಾಖೆಯಿಂದ. ಏನು ನಮಗೆ ಅದು ಇದ್ರ ಬಗ್ಗೆ ಇವಾಗ ಒಂದು ಮನೆ ಅಲ್ವಲ್ಲ, ನಾಲ್ಕೈದು ಮನೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಂದ್ರೆ ಇದು ಊರವ್ರದ್ದು ಅಥವಾ ಅಕ್ಕಪಕ್ಕದವ್ರನ್ನ ಎಲ್ಲರ ಹತ್ರನೂ ಕ್ರಮ ಕೈಗೊಂಡವರು.
ಭಾರಿ ಬೇಜಾರಾಗ್ತಾ ಇದೆ ನಮಗೆ.
ನಮಗೆ ಅಧಿಕಾರಿಗಳು ಪ್ರತಿಯೊಂದಕ್ಕೂ ಸೌಲಭ್ಯತೆ ಅವರು ಒದಗಿಸ್ಕೊಡ್ಬೇಕು ಅಂತ ಪ್ರತಿಯೊಂದು ಮನೆಗೂ ಅವ್ರು ಭೇಟಿ ಕೊಡ್ತಾ ಇದ್ರು ಮುಂಚೆ. ಇವಾಗ ಅದಿಲ್ಲ. ಇವಾಗ ಅದನ್ನ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ನಮಗೆ ಗೊತ್ತಿಲ್ಲ. ನಾವು ಹಳ್ಳಿಲಿರೋದು, ಕೂಲಿ ಮಾಡಕ್ಕೆ ಹೋಗೋರು, ಅದನ್ನೆಲ್ಲ ನಾವು ಕ್ರಮ ಕೈಗೊಳ್ಳೋಕ್ಕಾಗುತ್ತಾ, ಹೋಗಿ ಕೇಳೋಕ್ಕಾಗುತ್ತಾ ಸರ್? ನಾವು ಹೆಣ್ಮಕ್ಳೆಲ್ಲ ಮನೆ
ನಾವೀಗ ಕಳ್ಳರು ಬರ್ತಾರೆ ಮನೆಗಂತ ನಾವ್ ಎಲ್ಲಿ ಕೂಲಿನಾಲಿ ಮಾಡಕ್ ಹೋಗಂಗಿಲ್ವಾ, ಎಲ್ಲಿ ಹಬ್ಬ
ಮಾಡೋದು ಹೋಗೋದು ಬೇಡವಾ?
ಈಗ ಅವತ್ತು ಸರ್ ನಾನು ಬಂದಿದ್ದೀನಿ, ನಮ್ಮ ಮನೆ ಜೀವಕ್ಕೆ ಮಾಡಿದ್ರೆ ಗುಂಪು ಕಟ್ಕೊಂಡು ಬಂದು ಅದ್ ಪ್ರಾಣ ಕೊಡ್ತಾರ ಪೊಲೀಸ್ ಅಧಿಕಾರಿಗಳು ಮುಂದೆ
ಉಣೆ ಹೋಗಂಗಿಲ್ವಾ, ಮನೆ ಕಾಕಂತ ಮನೇಲಿ ಕೂತ್ಕೊಳೋದಾ ಸಮಸ್ಯೆಗಳು? ಆ ಪೊಲೀಸರು ಇನ್ನು ಮುಂದಾದ್ರೂ
ಮುನ್
ಇನ್
ಬೀಟಿಗೆ ಬಂದು ಒಂದ್ ರೌಂಡ್ ಡೈಲಿ ಬಂದು
ಬರಬೇಕು ಎಲ್ಲರೂ,
ಪ್ರತಿ ಮನೆಗಳಿಗೂ
ಒಂದ್ ರೌಂಡ್
ಒಂದು ಒಂದು ರೌಂಡ್ ಬಂದು
ಭೇಟಿ ಕೊಟ್ಟು
ಓಡಾಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಬೈಕ್ ಹಾಕೊಂಡೆ ಬರ್ಲಿ, ಬೈಕ್ ಹಾಕೊಂಡು ಬಂದು ಬೀದಿ ಬೀದಿ ಎಲ್ಲ ಸುತ್ಕೊಂಡು ಅವ್ರದ್ದು ಪೊಲೀಸ್ ಕ್ರಮ ಇರುತ್ತೆ, ಅದು ಮಾಡಿದ್ರೆ ಏನ್ ತಪ್ಪಿದೆ?
ಬರ್ತಾ ಇದ್ರೆ ಗೊತ್ತಾಗುತ್ತೆ. ಹೌದು, ಒಂದು ರೌಂಡ್ ಬಂದು ಹೋಗ್ಬೇಕು ಅವ್ರುವೆ.
ಅವ್ರು
ಮಾಡ್
ಬಂದು ಹೇಳ್ಕೊಟ್ಟು ಹೋಗ್ತಾರೆ. ಇಲ್ಲಿ ಮನೇಲಿ ಕಳ್ತನ ಆಗಿದೆ, ಈ ಥರ ನಡೀತಾ ಇದೆ. ಇಲ್ಲಿ ಒಂದು ಎಮ್ ಎಲ್ ಎ ಸಾಹೇಬರು ಬಂದಿಲ್ಲ ಇದುವರೆಗೂ. ಏನು ನಡೀತಿದೆ ಮೊನ್ನೆ ಆಗಿರೋದು ಏನಾಗಿದೆ ಇಲ್ಲಿ? ಎಮ್ ಎಲ್ ಎ ಬೇಲೂರು ತಾಲೂಕು ಅವರು ಎಮ್ ಎಲ್ ಎ ಸಾಹೇಬರು ಒಂದು ಇದೂ ಇಲ್ಲ, ಯಾವ್ದು ಇನ್ಫಾರ್ಮೇಶನ್ ಕೇಳಿಲ್ಲ ಬಂದು ಇದುವರೆಗೂ ನೋಡಿಲ್ಲ.
ನಮಗೆ ಮಾತ್ರ ಆರಕ್ಷಕ
ಬರೀ ಮಾಡ್ತೀವಿ ನೋಡ್ತೀವಿ ಅನ್ನೋದಲ್ಲ ಅವರು.
ನ್ಯಾಯ ಸಿಗ್ಲೇಬೇಕು.
ಠಾಣೆಯವರಿಂದ ನಮಗೆ.
ಇದ್ದಾರೆ ಕತ್ತಿ ತಂದಿರೋದು ನಮ್ಮದೇ, ಕುಡ್ಲು ನಮ್ಮದೇ. ಆಮೇಲೆ ಸಬ್ಬಲಲ್ಲಿ ಹೊಡೆದು ಹೊಡೆದು ಮೀಟಿರೋದು, ಸಬ್ಬಲ ಬಾಗ್ಲಲ್ಲಿ ಹೊಡೆದಾಕಿ ಅದು ಲಾಕ್ ಕಳ್ಕೊಂಡತ್ತೆ, ಓಪನ್ ಐತೆ. ಆಮೇಲೆ.
ಒಂದು ಮೀಟಿಂಗ್ ಇತ್ತು ಮಸಣದು, ಅದಕ್ಕೆ ಬರೋಕೆ ಹೇಳಿದ್ರು, ಅದಕ್ಕೆಲ್ಲ ಹೋಗಿದ್ದಾರೆ. ನಾನೇನು ಮಾಡಿ ಗದ್ದೆಗೆ ಹೋದೆ. ನಮ್ಮ ಗದ್ದೆಯನ್ನು ಇವತ್ತು ನಾಳೆ ನಾಡ್ದು ಅಂತೇಳಿ ಈಗ ಒಂದು ಸ್ವಲ್ಪ ನೀರು ಪಾರು ನೋಡೋಕಿನ ಬರೋಣ ಹೋಗಿದ್ದೀನಿ. ಬರೋದ್ರೊಳಗೆ ನಮ್ಮ ಹುಡುಗ ಫೋನ್ ಮಾಡ್ದ, ಅಲ್ಲಿಗೆ ಫೋನ್ ಮಾಡ್ದ, ಅಣ್ಣ ಹಿಂಗೆ ಬಾಗಿಲು ಓಪನ್ ಆಯ್ತು, ಮೇಲೆ ಕದ್ದಾರೆ, ನಮ್ಮದು ಬಾಗಿಲು ಹೊಡೆದಾರ ಅಂತ ಎಲ್ಲ. ಅವಾಗ ತ ಎಲ್ಲ ತಗೊಂಡು ಬಾಚಿಂದು ಹೋಗಿದ್ರು. ಹೊಡೆದ್ರಲ್ಲ ಬೀರು ಎಲ್ಲ ಬೀರಲ್ಲಿ ಇದ್ದಿದ್ದೆಲ್ಲ ತ ಬಾಚಿಂದು ಹೋಗಿದ್ದಾರೆ. ನಮ್ಮ ಮೂವ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಒಂದಿತ್ತು, ದುಡ್ಡು ಒಂದು ಮೂವತ್ತು ಸಾವಿರ ಹೋಯ್ತೆ, ಒಂದು ಒಡವೆ ಸುಮಾರು ಐತೆ, ಒಂದು ಲಕ್ಷದ ಮೇಲೆ ಐತೆ ಒಡವೆ. ಹಾಂ.
ಸಾಕು.
ನಾವು ಆದ ಕಾರಣ ಏನು ಮಾಡಿದ್ವಿ, ಹಾಸ್ಪಿಟ್ಲಿಗೆ ಬೇಕಂದ್ರೆ ನಮ್ಮ ತಮ್ಮರ ಕೈಲಿ ದುಡ್ಡು ಇಸ್ಕೊಬಂದು ಮನೇಲಿ ಇಟ್ಟಿದ್ದೆ ಐವತ್ತು ಸಾವಿರ. ಚಿನ್ನ ಬೆಳ್ಳಿ ಎಲ್ಲ ಇತ್ತು ನಮ್ಮ ಮನೆಯವ್ರದ್ದು, ಓಲೆ, ಕಾಲು ಚೈನು, ಉಂಗುರ ನಮ್ಮ ಹುಡುಗರದ್ದು ಇಬ್ಬರದು ಎಲ್ಲ ಇತ್ತು. ಅದನ್ನೆಲ್ಲ ಪೂರಾ ಬಾಗಿಲೆಲ್ಲ ಒಡೆದು, ಗಾಡ್ರೇಜ್ ಬೀರೆಲ್ಲ ಒಡೆದು ಫುಲ್ ಎಲ್ಲ ತೊಗೊಂಡೋಗಿದ್ದಾರೆ. ಆಮೇಲೆ ನಾವು ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಹಾಕಿ, ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆಲ್ಲ ದರೋಡೆ ಇದೆ, ಅವರು ಎಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಏನಂದ್ರೆ ಈಗ ಹತ್ತಾರು ವರ್ಷದಿಂದನೂ ಗಾರೆ ಕೆಲಸ ಮಾಡೋದು ನಾವು, ನಮ್ಮ ಮನೆಯವ್ರು ಕೂಲಿ ಮಾಡ್ತಾರೆ, ನಮ್ಮ ಮಕ್ಕಳನ್ನ ಕಷ್ಟಪಟ್ಟು ಓದಿಸ್ಕೊಂಡು ಎಷ್ಟೆಲ್ಲ ಕೂಡಿ ಇಟ್ಕೊಂಡಿದ್ನು ಅದನ್ನು ಕದೀತಾರೆ. ಈಗ ಇದನ್ನು ಕ್ರಮವಾಗಿ ತಗೊಂಡು ಪೊಲೀಸ್ ಇಲಾಖೆ ನಮಗೆ ಒಂದು ನ್ಯಾಯ ಒದಗಿಸ್ಬೇಕಂತ ಕೇಳ್ಕೊಡ್ತೀವಿ.
ಗೊತ್ತಿಲ್ಲ, ಎಂಥದ್ದು ಇಲ್ಲ, ಬರೀ ಕಳ್ಳರುಗಳಿಗೆ ರಾಜ್ಯಭಾರ. ಹಗಲ್ಗಾಳ್ರು ಶುರುವಾಗ್ಯಾರೆ. ಹಗಲ್ಗಳ್ತನ ಈ ಥರ ಮಾಡ್ರೆ ಮನೆ ಮಠ ಬಿಟ್ಕೊಂಡು ನಾವೆಲ್ಲರೂ ಹೋದ್ರೆ ಏನು ಮಾಡೋದು? ಆ ಹೇಗೆ ಮಾಡಿ ನಾವು ಜೀವನ ಮಾಡೋದು ಹೆಂಗೆ? ಕೂಲಿ ನಾಲಿ ಮಾಡಕ್ಕೆ ಹೋಗಿರ್ತವೆ, ಹೇಗೆ ಥರ ಈ ಥರ ಆಗ್ಬಿಟ್ರೆ ಸಹ ಅಂತ ನಾವು ನೋಡಿದ್ದಾರೆ. ಈಗ ನೋಡ್ರಿ, ಅಲ್ಲಿ ಏನು ಭಯ ಇಲ್ದದಕ್ಕೆ ಸಂತಾನೆ ನಿನ್ನೆ ಇಲ್ಲಿ ಬಂದು ಎಂಟು ಗಂಟೆಯಲ್ಲಿ ನುಗ್ಗಿ ಬಂದು ಹೋಗಿರೋದು. ಒಳಗಡೆ ಏನೂ ಸಿಕ್ಕಿಲ್ಲ, ನುಗ್ಗಿ ಎಲ್ಲ ಮ ಎತ್ತಾಡಿ ಎಲ್ಲ ಹೋಗಿದ್ದಾರೆ. ಬಾಗಿಲು ಎಲ್ಲ ಹೊಡೆದು ಕಿಟಕಿ ಗ್ಲಾಸ್ ಎಲ್ಲ ಪುಡಿ ಮಾಡಿ ಹೋಗಿದ್ದಾರೆ. ಏನು ಮಾಡೋದು ಈ ಥರ ಆಗ್ಬಿಟ್ರೆ ಏನು ಮಾಡೋದು ಈಗ ಹೇಗೆ ಅನ್ನೋದು ಗೊತ್ತಾಗ್ತಲ್ಲ ನಮಗೆ. ಅದ್ರ ಬಗ್ಗೆ ಒಂಚೂರು ಜಾಗೃತೆ ವಹಿಸಿ ಸ್ವಲ್ಪ ನಿಭಾಯಿಸ್ಬೇಕು. ಆ ಏನು ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ಜೀವನ ಮಾಡೋದು, ಹೆಂಗೆ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ ಸಂಘ ನೋಡಿ, ಗ್ಲಾಸ್ ಎಲ್ಲ ಹೊಡೆದು ಇಲ್ಲಿ ಇಲ್ಲಿ ಹ್ಞೂ ಅವ್ರು ನೋಡೋಕೆ ಬಗ್ಗಿ ಒಳಗಡೆ ಏನೈತೆ ಏನಿಲ್ಲ ಅಂತ ನೋಡೋಕೆ, ಆಮೇಲೆ ಹೋಗಿ ಬಾಗಿಲು ಹೊಡೆದು.
ಇದು ಗ್ಲಾಸ್ ಅವರು ಹೊಡೆದು ಹಾಕಿರೋದಾ?
ಅಲ್ಲ, ಮನೆ ಬಿಟ್ಟು ಹೋಗೋದು ಹೆಂಗ್ರಿ ಹಿಂಗಾಗ್ಬಿಟ್ರೆ? ಇವಾಗ ಹೊಡೆದು ಒಳಗೆ ಹೋಗಿರೋದು.
ಇದು ಹೊಡೆದು ಹಾಕಿದಾರಾ?
ಹ್ಞೂ, ಇದು ಹೊಡೆದು ಇಲ್ಲಿ ಬೋಟೆಲ್ಲ ಕಿತ್ತೋಯ್ತು. ಅವ್ರಿಗೆ ಸಿಕ್ಕಿಲ್ಲ ಇಲ್ಲಿ ವಸ್ತುಗಳು ಇರುತ್ತೆ ಅಂತ ನೋಡಿದ್ದಾರೆ.
ಈ.
ಎಲ್ಲ ಅವರೇ ಎತ್ತಾಡಿರೋದು ಅವೆಲ್ಲ ಮಾಡಿ ಗೋಲ್ಮಾಲ್ ಮಾಡಿ ಬೋಟ್ ಕಿತ್ತು ಹೋಗಿತ್ತೆ. ಅಲ್ಲಿ ಮೇಲಿಂದ ಕಿತ್ತೋಯ್ತೆ, ಇದು ಕಿತ್ತು ಹೋಗಿ ಮುಂದಕ್ಕೆ ಹೋಯ್ತು.